ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿ ದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ಅಪರೂಪದ ತುಂಬಾ ಯೂಸ್ಫುಲ್ ಆದಂತಹ ಒಂದು ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಹೊಸ ವೀಕ್ಷಕರಾಗಿದ್ರೆ ದಯಮಾಡಿ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಇಂಥ ಯೂಸ್ಫುಲ್ ವಿಡಿಯೋಗಳು ಅಪ್ಲೋಡ್ ಆದಾಗ, LIVE ಬಂದಾಗ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ಅದೇ ರೀತಿ ಎಲ್ಲ ವೀಕ್ಷಕರು ಕೂಡ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಇನ್ನುಳಿದ 9ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಸರ್ಪ್ರೈಸ್ ಗಿಫ್ಟ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಕಮೆಂಟ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ವೀಕ್ಷಕರೇ, ವಿಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೋಡಿದ ನಂತರ ನಿಮ್ಮ ಹತ್ರ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಇದು ಯಾಕೆಂದ್ರೆ ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ ಎಲ್ಲರೂ ಕೂಡ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾವು ಹಾಲು ತರೋದ್ರಿಂದ ಹಿಡಿದು ಮಲಗುವವರೆಗೂ ಏನಾದ್ರೂ ವಸ್ತುಗಳನ್ನ ಪ್ರತಿಯೊಬ್ರು ಕೂಡ ಪರ್ಚೇಸ್ ಮಾಡ್ತಾನೆ ಇರ್ತೀರಾ, ಖರೀದಿ ಮಾಡ್ತಾನೆ ಇರ್ತೀರಾ, ಕರೆಕ್ಟ್ ಅಲ್ವಾ? ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಹಾಲು ಅಗತ್ಯ ಇರುತ್ತೆ. ಹಾಲು ತರಕ್ ಹೋದಾಗ ಹಣ ಕೊಡ್ತೀವಿ, ಅಥವಾ ನೀವು ಫೋನ್ ಪೇ, ಗೂಗಲ್ ಪೇ ಮಾಡ್ತೀರಾ, ಅಲ್ಲಿ ಹಣದ ವ್ಯವಹಾರ ಆಗೇ ಆಗತ್ತೆ. ನಾವು ಹಣ ಕೊಟ್ಟರೆ ತಾನೇ ನಮಗೆ ವಸ್ತುಗಳು ಬರೋದು. ಆಮೇಲೆ ನಾವು ಈಗ ಗ್ರೋಸರಿ ಸ್ಟೋರಿಗೆ ಹೋಗ್ತೀವಿ, ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ ಈ ರೀತಿಯಾದಂಥ ಮನೆಗೆ ಏನು ಆಹಾರ ಪದಾರ್ಥ ಅಗತ್ಯ ಇರುತ್ತೋ ಅದನ್ನ ಕೊಂಡುಕೊಳ್ತೀವಿ. ಬಟ್ಟೆ ಹಾಕೊಳ್ಳೋದಕ್ಕೆ ನಮಗೆ ಅಗತ್ಯವಿರುವಂತಹ ಬಟ್ಟೆಗಳನ್ನ ಖರೀದಿ ಮಾಡೋದಕ್ಕೆ ನಾವು ಕ್ಲಾತ್ ಸ್ಟೋರಿಗೆ ಹೋದಾಗ ಅಲ್ಲೂ ಕೂಡ ಹಣವನ್ನ ಕೊಟ್ಟು ಬಟ್ಟೆಗಳನ್ನ ಖರೀದಿ ಮಾಡ್ತೀವಿ. ಪಾದರಕ್ಷೆಗಳು, ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಸ್ಯಾಂಡಲ್ಸ್ ಆಗಿರ್ಬೋದು, ಆ ತೀರಾ ಅಗತ್ಯ ನಮಗೆ, ಅವುಗಳನ್ನು ಕೂಡ ಖರೀದಿ ಮಾಡ್ತೀವಿ. ಅಲ್ಲಿ ಖರೀದಿ ಮಾಡಬೇಕಾದ್ರೂ ಕೂಡ ಹಣವನ್ನ ಕೊಡ್ತೀವಿ. ಈ ರೀತಿಯಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರತಿಯೊಬ್ಬರು ಏನಾದ್ರೂ ಖರೀದಿ ಮಾಡ್ತಾನೆ ಇರ್ತೀವಿ. ಆ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಹಣವನ್ನ ಕೊಡುವಾಗ ಅಥವಾ ನೀವೇನಾದ್ರೂ ಡಿಜಿಟಲ್ ಪೇಮೆಂಟ್ ಮಾಡ್ತೀರಾ, ಫೋನ್ ಪೇ ಗೂಗಲ್ ಪೇ ಮಾಡ್ತೀರಾ, ಆ ಹಂತದಲ್ಲಿ ಒಂದು ಸೀಕ್ರೆಟ್ ಆಂಜಲ್ ನಂಬರ್ನ ಹೇಳಬೇಕು. ನೀವು ಅದನ್ನ ಹೇಳಿದ್ದೇ ಆದಲ್ಲಿ ಅದು ಆಕ್ಟಿವೇಟ್ ಆಗ್ತಾ ಆಕ್ಟಿವೇಟ್ ಆಗ್ತಾ ಹೋದಂಗೆ, ನೀವೇನು ಎಕ್ಸಾಂಪಲ್ ಚಿಕ್ಕ ಮಟ್ಟದಲ್ಲಿ ಹೇಳ್ತೀನಿ ನಾನು, 100 ರೂಪಾಯಿ ಖರ್ಚು ಮಾಡಬೇಕಾದ್ರೂ ಕೂಡ ಅಥವಾ 1000 ಇರಲಿ ಎಷ್ಟಾದ್ರೂ ಇರಲಿ, ನೀವು ಹಣವನ್ನ ಕೊಡುವಾಗ ಯಾವುದಾದ್ರೂ ವಸ್ತುವನ್ನ ಖರೀದಿಸುವಾಗ ಹಣ ಕೊಡ್ತೀರಲ್ಲ, ಆ ಸಂದರ್ಭದಲ್ಲಿ ಈ ಒಂದು ಚಿಕ್ಕ ಆಂಜಲ್ ನಂಬರ್ನ ಹೇಳಿದ್ದೇ ಆದ್ರೆ ನೀವು ಖರೀದಿ ಮಾಡಿ ಏನ್ ಪರ್ಚೇಸ್ ಮಾಡಿರ್ತೀರಾ, ಹಣ ಕೊಟ್ಟಿರ್ತೀರಲ್ಲ, ಅದು ಮುಂದಿನ ದಿನಗಳಲ್ಲಿ ನಿಮಗೆ ಡಬಲ್ ತ್ರಿಬಲ್ ಆಗಿ ವಾಪಸ್ ಬರುತ್ತೆ. ಉದಾಹರಣೆಗೆ 100 ರೂಪಾಯಿ ಕೊಟ್ಟು ಯಾವುದಾದ್ರೂ ವಸ್ತು ಖರೀದಿ ಮಾಡಿರ್ತೀರ, ಆ ಹಂತದಲ್ಲಿ ನೀವು ಅವರಿಗೆ ಹಣ ಕೊಡಬೇಕಾದ್ರೆ ಅಥವಾ ಗೂಗಲ್ ಪೇ ಫೋನ್ ಪೇ ಮಾಡಬೇಕಾದ್ರೆ ಮನಸ್ಸಲ್ಲಿ ಆ ಏಂಜಲ್ ನಂಬರ್ನ ಹೇಳ್ಕೊಂಡ್ರೆ ಆ ಏಂಜಲ್ ನಂಬರ್ನ ಶಕ್ತಿ ಅದು ಹೇಗೆ ಆಕ್ಟಿವೇಟ್ ಮಾಡುತ್ತೆ ಅಂತಂದ್ರೆ, ಹಣವನ್ನ ಎಷ್ಟು ಖರ್ಚು ಮಾಡಿರ್ತೀರಾ ಅದಕ್ಕಿಂತ ಹೆಚ್ಚು ಹಣವನ್ನ ನಿಮಗೆ ವಾಪಸ್ ಬಂದು ನಿಮ್ಮ ಜೇಬಿಗೆ ಸೇರುವಂತೆ ಮಾಡುತ್ತೆ. ಆ ಏಂಜಲ್ ನಂಬರ್ನ ಹೇಳ್ಕೊಡ್ತೀನಿ, ಆ ಟೆಕ್ನಿಕ್ ಅನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ 2 ಅನೌನ್ಸ್ಮೆಂಟ್ ಇದೆ, ದಯಮಾಡಿ ಅದನ್ನ ನೋಡಿ ನಂತರ ಹೇಳ್ತೀನಿ. ವೀಕ್ಷಕರೇ, ಒಂದು 2-3 ತುಂಬಾ ಮಿರಾಕಲ್ ಇನ್ಸಿಡೆಂಟ್ಸ್ ನಿಮ್ ಜೊತೆಗೆ ಹಂಚ್ಕೋಬೇಕು ನಾನು. ಯಾವ ವೀಕ್ಷಕರು ನನ್ನ ಜೊತೆಗೆ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಿದ್ರಲ್ಲ, ಒಬ್ಬ ವೀಕ್ಷಕರು ದೂರದ ಬಿಜಾಪುರ್, ಗುಲ್ಬರ್ಗ, ಬೀದರ್, ರಾಯಚೂರು ಆ ಕಡೆ ಭಾಗದಲ್ಲಿ ಇರ್ತಾರೆ, ಉತ್ತರ ಕರ್ನಾಟಕದಲ್ಲಿ. ಅವರಿಗೆ 12 ವರ್ಷದ ಹೆಣ್ಮಗು ಇದ್ದಾಳೆ. ಆ ಹೆಣ್ಮಗುಗೆ ಪಾಪ ಮಾತು ಬರ್ತಾ ಇರ್ಲಿಲ್ಲ, ಕಿವಿ ಕೇಳ್ತಾ ಇರ್ಲಿಲ್ಲ. ಅವರಿಗೆ ನಾನು ಜಾತಕ ಪರಿಶೀಲನೆ ಮಾಡ್ತಾ ಮಾಡ್ತಾ ಹೇಳಿದ್ದೆ, ನೋಡಿ ನೀವು ಈ ಒಂದು ವಿಶೇಷವಾದಂಥ ರೆಮಿಡಿ ಮಾಡ್ಕೊಳ್ಳಿ, ಒಂದು ವರ್ಷ ಆದ್ಮೇಲೆ ನೀವೇ ಕಾಲ್ ಮಾಡ್ತೀರಾ, ಆ ಮಗು ಹತ್ರ ಮಾತಾಡಿಸ್ತೀರಾ ಅಂತ. ಚಮತ್ಕಾರ ನಡೆದಿದೆ. ಆ ಮಗು ಕರೆಕ್ಟಾಗಿ ಆ ಮಗುವಿನ ಪರವಾಗಿ ತಾಯಿ ರೆಮಿಡಿ ಮಾಡ್ಕೊಂಡ್ರು. ರೆಮಿಡಿ ಮಾಡಿಕೊಂಡು ಕರೆಕ್ಟಾಗಿ ನಾನು ಹೇಳಿದ ಪ್ರಕಾರ ಒಂದು ವರ್ಷಕ್ಕೆ ಫೋನ್ ಮಾಡಿ ಅವರು ನನಗೆ ತುಂಬಾ ಖುಷಿಯಿಂದ ಒಂದು 5ರಿಂದ 10 ನಿಮಿಷ ಆನಂದ ಬಾಷ್ಪ ಸುರಿಸ್ತಾ ಮಾತಾಡಿದ್ರು. ಗುರುಗಳೇ, ಚಮತ್ಕಾರ ಪವಾಡವೇ ನಡೆದು ಬಿಟ್ಟಿದೆ, ನೀವು ಹೇಳಿದ ರೆಮಿಡಿ ಮಾಡಿದೆ, 12 ವರ್ಷ ನನ್ನ ಮಗಳಿಗೆ ಮಾತು ಬರ್ತಿರ್ಲಿಲ್ಲ, ಕಿವಿ ಕೇಳ್ತಾ ಇರ್ಲಿಲ್ಲ, ನೀವು ಹೇಳಿದ ರೆಮಿಡಿ ಮಾಡಿದ್ದಕ್ಕೆ ಮಗಳಿಗೆ ಮಾತು ಬಂದಿದೆ, ಕಿವಿ ಕೇಳಿಸ್ತಾ ಇದೆ ಅಂತ ಹೇಳಿ ಖುದ್ದಾಗಿ ಆ ಮಗಳನ್ನ ನನ್ನ ಜೊತೆಗೆ ಮಾತಾಡಿಸಿದ್ರು. ನನಗೆ ಅದೆಷ್ಟು ಸಂತೋಷ ಆಯ್ತು. ಪಾಪ ಹೆತ್ತ ಕರಳಿಗೆ ಅದೆಷ್ಟು ಸಂತೋಷ ಆಗಿರ್ಬೇಡ, ಪವಾಡವೇ ನಡೆದು ಬಿಟ್ಟಿದೆ. ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ ಆ ಒಂದು ತಾಯಿ ಮಗಳಿಗೆ. ಯಾಕೆಂತಂದ್ರೆ ನೋಡಿ, ಅವರು 12 ವರ್ಷ ಹಾತೊರೆದಿದ್ರು, ಆ ಹೆತ್ತ ಮಗಳು ಮಾತಾಡಬೇಕು, ಅವಳಿಗೆ ಕಿವಿ ಕೇಳಿಸ್ಬೇಕು, ಎಲ್ಲರ ತರ ಇರ್ಬೇಕು ಅಂತ ಹೇಳಿ ಆ ಚಮತ್ಕಾರ ಪವಾಡ ನಡೆದಿದೆ. ಮತ್ತೆ ಇನ್ನೊಬ್ಬರಿಗೆ ಕೊರೋನಾ ಟೈಮಲ್ಲಿ ಕಾಲು ಎರಡು ಕೂಡ ಸ್ವಾಧೀನ ಕಳ್ಕೊಂಡಿತ್ತು. ಅವರಿಗೆ ಕುಬೇರ ಮುದ್ರೆ ಹೇಳ್ಕೊಟ್ಟಿದ್ದೆ, ಅವರು ಮಲಗಿದಲ್ಲಿಯೇ ಕುಬೇರ ಮುದ್ರೆ ಮಾಡಿದ್ರು. 4 ತಿಂಗಳಲ್ಲಿ ಅವರಿಗೆ ಕಾಲು ಬಂತು. ಇಂತಹ ಸಾಕಷ್ಟು ಪವಾಡ ಚಮತ್ಕಾರಗಳು ನಮ್ಮ ರೆಮಿಡಿಯಿಂದ ನಡೆದಿದೆ. ನಿಮಗೂ ಕೂಡ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕಾ, ಯಾವ ದಶೆ ಭುಕ್ತಿ ನಡೀತಾ ಇದೆ ಅನ್ನೋದನ್ನ ನೀವು ತಿಳ್ಕೋಬೇಕಾ, ಅದಕ್ಕೆ ನಿಖರವಾದಂತಹ ರೆಮಿಡಿಗಳನ್ನ ಕೊಡ್ತೀನಿ. ನನ್ನ ಫೋನ್ ನಂಬರ್ ಬೇಕಾ ನಿಮಗೆ? ಈಗ ಡಿಸ್ಪ್ಲೇ ಮಾಡ್ತೀನಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ.
ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂದ್ರೆ ನನ್ನ ಜೊತೆಗೆ ನೀವು ಫೋನ್ ಅಪಾಯಿಂಟ್ಮೆಂಟ್ ಅನ್ನ ಪಡಿಬಹುದು. ಈ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ಸುಧೀಂದ್ರ ದೇಶಪಾಂಡೆ ಗುರುಜಿ ಅವರ ಹತ್ರ ಮಾತಾಡಬೇಕು, ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂತ ಹೇಳಿ ನಮ್ಮ ಕಚೇರಿಯಿಂದ ನಿಮಗೆ ಮೆಸೇಜ್ ಬರುತ್ತೆ. ನಮ್ಮ ಸ್ಟಾಫ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಅವರು ನನ್ನೊಟ್ಟಿಗೆ 10 ನಿಮಿಷ, 15, 20, 25, 30 ನಿಮಿಷದ ಪೇಡ್ ಅಪಾಯಿಂಟ್ಮೆಂಟ್ ಇರುತ್ತೆ. ಅದು ಫಾರ್ಮಾಲಿಟೀಸ್ ಆದ್ಮೇಲೆ ಕನೆಕ್ಟ್ ಮಾಡ್ತಾರೆ, ಡೇಟ್ ಟು ಟೈಮ್ ಹೇಳ್ತಾರೆ. ಆ ಕರೆಕ್ಟ್ ಆದ ಡೇಟ್ ಟು ಟೈಮಿಗೆ ನನ್ನೊಂದಿಗೆ ನಿಮ್ಮನ್ನ ಸಂಪರ್ಕ ಮಾಡಿಸ್ತಾರೆ. ನಿಮ್ಮ ಎಲ್ಲ ವಿವರಗಳನ್ನ, ಜನ್ಮ ದಿನಾಂಕ, ಆಮೇಲೆ ಹುಟ್ಟಿದ ಸಮಯ, ಸ್ಥಳ ಇತ್ಯಾದಿಯಾಗಿ. ಇಲ್ಲದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಸ್ವರ ತರಂಗದ ಮೇಲೆ ಜಾತಕ ಹಾಕ್ತೀನಿ. ನಿಖರವಾದಂತ ರೆಮಿಡಿ ಹೇಳ್ತೀನಿ. ನಿಮ್ಮ ಜೀವನಕ್ಕೆ ಬಂದಂತ ಸಕಲ ಸಂಕಷ್ಟಗಳನ್ನ ಕಳೆಯೋದಕ್ಕೆ 3 ತಿಂಗಳು ಟೈಮ್ ಕೊಡಿ. 3 ತಿಂಗಳಲ್ಲಿ ಜೀವನ ಪರಿವರ್ತನೆ ಮಾಡ್ತೀನಿ. ಅಂಥ ಅದ್ಭುತ ರೆಮಿಡಿ ಕೊಡ್ತೀನಿ. ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಇದು ನನ್ನ ನಂಬರ್ ಇದೆ, ಪರ್ಸನಲ್ ನಂಬರ್ ಇದೆ. ಇದಕ್ಕೆ ವಾಟ್ಸಪ್ ಮಾಡಿ. ಇದಕ್ಕೆ ಗುರುಗಳ ಹತ್ರ ಅಂದ್ರೆ ನನ್ನ ಹತ್ರ ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿ. ಫೋನ್ನಲ್ಲಿ ಡೈರೆಕ್ಟ್ ಭೇಟಿ ಇರೋದಿಲ್ಲ, ಫೋನ್ನಲ್ಲಿ ಅಪಾಯಿಂಟ್ಮೆಂಟ್ ಮಾತ್ರ. ಇನ್ನೊಂದು ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡ್ಬಿಟ್ಟು ಇವತ್ತಿನ ವಿಷಯವನ್ನ ನೋಡೋಣ. ವೀಕ್ಷಕರೇ, ತುಂಬಾ ಜನ ತುಂಬಾ ಜನ ವೀಕ್ಷಕರು ಕೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಸಂತಾನ ಪ್ರಾಪ್ತಿಯ ಒಂದು ಭಾಗ್ಯ ಬೇಕು, ಏನ್ ಮಾಡ್ಕೋಬೇಕು ಅಂತ ಹೇಳಿ. ಅಸ್ಟ್ರಾಲಜಿ ರೆಮಿಡಿ ಹೇಳ್ತಾನೆ ಇರ್ತೀನಿ. ಅದರೊಟ್ಟಿಗೆ ನಾವು ವೈದ್ಯಕೀಯವಾಗಿ ಕೂಡ ಸಹಾಯವನ್ನ ಪಡಿಬೇಕಾಗತ್ತೆ. ಅದಕ್ಕಾಗಿ ಬೆಂಗಳೂರಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರಾದಂತಹ ವೈದ್ಯ ಇದ್ದಾರೆ, ಡಾಕ್ಟರ್ ತ್ರಿವೇಣಿ ಅಂತ ಹೇಳಿ. ಅವರದು ಬೆಂಗಳೂರಲ್ಲಿ ಬನ್ನೇರುಘಟ್ಟ ರಸ್ತೆಯಲ್ಲಿ ನೋಬಲ್ ಮಲ್ಟಿ ಸ್ಪೆಷಾಲಿಟಿ ಅಂತ ಆಸ್ಪತ್ರೆ ಇದೆ. ಒಂದು ಸಲ ಅಲ್ಲಿ ಹೋಗಿ ನೀವು ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಮರಿಬೇಡಿ. IVF specialist ಅವರು. ಯಾರು ಸಂತಾನ ಪ್ರಾಪ್ತಿಗೋಸ್ಕರ ಹಂಬಲಿಸ್ತಾ ಇದ್ದೀರಿ, ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದ್ದೀರಿ, ಸುಮಾರು ಕಡೆ ತೋರಿಸಿ ಇಲ್ಲ ಸಂತಾನ ಭಾಗ್ಯವೇ ಇಲ್ಲ ಅಂತ ಹತಾಶೆಯಾಗಿ ಕೂತಿದ್ದೀರಿ, ದಯಮಾಡಿ ಇವ್ರ ಹತ್ರ ಒಂದ್ಸಲ ಭೇಟಿ ಕೊಡೋದಕ್ಕೆ ಮರಿಬೇಡಿ. ತುಂಬಾ ಸಿದ್ಧಹಸ್ತರು, ಒಳ್ಳೆ ಕೈಗುಣ, ಸಾಕಷ್ಟು ಸಕ್ಸಸ್ ರೇಟ್ ಇದೆ. ನೋಡಿ, ಇವರ ಆಸ್ಪತ್ರೆಯನ್ನ ತೋರಿಸ್ತಾ ಇದ್ದೀನಿ, ನೋಬಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಹೇಳಿ, ಡಾಕ್ಟರ್ ತ್ರಿವೇಣಿ MP ಅಂತ ಹೇಳಿ. ಇವರ ಅಡ್ರೆಸ್ಸು ಇದೆ, ಫೋನ್ ನಂಬರ್ ಇದೆ. ಅಪಾಯಿಂಟ್ಮೆಂಟ್ ಅನ್ನ ತಗೊಂಡು ಇವರನ್ನ ಭೇಟಿ ಮಾಡಿ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ. ತುಂಬಾ ದಿವಸದಿಂದ ನೀವು ಸಂತಾನ ಪ್ರಾಪ್ತಿಗೆ ಕಾಯ್ತಾ ಇದ್ರೆ ಇದು ಸೂಕ್ತವಾದ ಸ್ಥಳ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ನಾನು ಆಗ್ಲೇ ಹೇಳಿದ ಹಾಗೆ ಪ್ರತಿ ಹಂತದಲ್ಲೂ ಪ್ರತಿಯೊಬ್ಬರು ಪ್ರತಿದಿನ ಹಣವನ್ನ ಖರ್ಚು ಮಾಡಲೇಬೇಕಾದಂತ ಅನಿವಾರ್ಯತೆ ಇರುತ್ತೆ. ಇಲ್ಲ ಅಂದ್ರೆ ನಮ್ಮ ಜೀವನ ಸಾಗೋದಿಲ್ಲ. 2 ಟ್ರಿಕ್ಸ್ ಅನ್ನ ಹೇಳ್ಕೊಡ್ತೀನಿ. ಮೊದಲೇದೇನು ಅಂತಂದ್ರೆ, ನೀವು ಖರೀದಿ ಮಾಡಬೇಕಾದ್ರೆ ಅಕಸ್ಮಾತ್ ನೋಟ್, ಕರೆನ್ಸಿ ಅಂತ ಏನ್ ಹೇಳ್ತೀವಿ, 10 ರೂಪಾಯಿ ನೋಟ್ ಇರ್ಬೋದು, 20 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, 100 ರೂಪಾಯಿ ನೋಟ್ ಇರ್ಬೋದು, 500 ರೂಪಾಯಿ ನೋಟ್ ಇರ್ಬೋದು, ಯಾವುದೇ ಕರೆನ್ಸಿಯ ನೋಟ್ ಇರ್ಬೋದು. ಆ ನೋಟನ್ನ ಕೊಡ್ಬೇಕಾದ್ರೆ ನೋಟನ್ನ ಮಡಚಿ ಅವರಿಗೆ ಕೊಡ್ಬೇಕು.
ಆ ಕ್ಲೋಸ್ಡ್ ಪಾರ್ಟ್ ಏನಿರುತ್ತೆ ಅವ್ರ ಕಡೆಗಿರ್ಬೇಕು. ನೋಟನ್ನ ಮಡಚಿದಾಗ ಅದೇನು ಓಪನ್ ಪಾರ್ಟ್ ಇರುತ್ತೆ ಅದು ನಮ್ಮ ಕಡೆ ಇರಬೇಕು. ಅಂದಾಗ ಲಕ್ಷ್ಮಿ ನಾವು ಎಷ್ಟೇ ಖರ್ಚು ಮಾಡಿದ್ರು ನಮ್ಮ ಕಡೆನೇ ತಿರುಗಿ ಬರುತ್ತೆ, ಅಂತಹ ವ್ಯವಸ್ಥೆ ಆಗುತ್ತೆ. ಇನ್ನೂ ಒಂದೇನಪ್ಪಾ ಅಂದ್ರೆ ಆಂಜಲ್ ನಂಬರ್. ಆ ಆಂಜಲ್ ನಂಬರ್ ಯಾವುದು ಅದನ್ನ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ಇದೇ ಆ ಆಂಜಲ್ ನಂಬರ್ 708. ಎಕ್ಸಾಂಪಲ್, ನೀವೇನಾದ್ರೂ ತರಕ್ ಹೋದ್ರಿ ಅನ್ಕೊಳ್ಳಿ, ನೀವೇನಾದ್ರೂ ಪರ್ಚೇಸ್ ಮಾಡಕ್ ಹೋದ್ರಿ, ಈ ನಂಬರನ್ನ ಹೇಳಬೇಕು. ಹಣ ಕೊಟ್ಬಿಟ್ಟು ಮನ್ಸಲ್ಲಿ 708 ಅನಂತವಾಗಿ ನನ್ನ ಬಳಿಗೆ ಮತ್ತೆ ಬಾ, 708 ಒಂದ್ಸಲ ಹೇಳ್ಕೊಂಡ್ರೆ ಸಾಕು. ಎಕ್ಸಾಂಪಲ್, ನೀವೀಗ ಹಾಲ್ ತರಕ್ ಹೋದ್ರಿ ಅಂತ ಇಟ್ಕೊಳ್ಳಿ, ಅಥವಾ ತರಕಾರಿ ತರಕ್ ಹೋದ್ರಿ, ಅಥವಾ ಬಟ್ಟೆ ಪರ್ಚೇಸ್ ಮಾಡಕ್ ಹೋದ್ರಿ, ಏನಾದ್ರೂ ಪರ್ಚೇಸ್ ಮಾಡಕ್ ಹೋದಾಗ ಆ ನೋಟನ್ನ ಕೊಟ್ಬಿಟ್ಟು ನೋಟನ್ನ ಮಡಚಿ ಕ್ಲೋಸ್ ಇರುವಂತ ಪಾರ್ಟ್ ಅನ್ನ ಅವರಿಗೆ, ಓಪನ್ ಇರುವಂತ ಪಾರ್ಟ್ ನಮ್ಮ ಕಡೆಗಿರ್ಬೇಕು, ಕೊಟ್ಬಿಟ್ಟು ಕೈಯಿಂದ ಈ ರೀತಿ 708 ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಅನಂತವಾಗಿ ನನ್ನ ಬಳಿಗೆ ಮತ್ತೆ ಪುನಃ ಬಾ ಅಂತ ಹೇಳಿ ಕೊಡಬೇಕು. ಇದರಿಂದ ಏನಾಗತ್ತೆ ಅಂದ್ರೆ ಆ ಒಂದು ಮನಿ ಎನರ್ಜಿ, ಆ ಒಂದು ಶಕ್ತಿ ಲಕ್ಷ್ಮಿಯನ್ನ ಪುನಃ ಮತ್ತೆ ನಮ್ಮ ಜೊತೆಗೆ ಕರ್ಕೊಂಡ್ಬರ್ತೀವಿ. ಆಗ ನೀವು 100 ರೂಪಾಯಿ ಖರ್ಚು ಮಾಡಿದ್ರು ಕೂಡ ನಿಮಗೆ ಗೊತ್ತಿಲ್ಲದೆ ಅದು 1000 ರೂಪಾಯಿಗೆ ಮತ್ತೆ ನಮ್ಮನ್ನ ಸೇರಿರುತ್ತೆ. ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಟೆಕ್ನಿಕ್ ಇದು, ಮಾಡಿ ನೋಡಿ, ಮರಿಬೇಡಿ. ಅದೇ ರೀತಿ ಇಲ್ಲ ಗುರುಗಳೇ, ನಾವು ಈಗ ಹಣಕಾಸಿನಲ್ಲಿ ಪೇಮೆಂಟ್ ಕೊಡೋದಿಲ್ಲ, ಫೋನ್ ಪೇ ಗೂಗಲ್ ಅಲ್ಲಿ ಪೇ ಕೊಡ್ತೀವಿ ಅಂತಂದ್ರೆ ನೀವು ಗೂಗಲ್ ಪೇ ಫೋನ್ ಪೇ ಮಾಡಬೇಕಾದ್ರೂ ಕೂಡ ಅದಕ್ಕಿಂತ ಮುಂಚಿತವಾಗಿ ಅವ್ರನ್ನ ಕೇಳಿ ಎಷ್ಟು ರೂಪಾಯಿ ಆಗಿದೆ, ಈ ವಸ್ತುವಿಗೆ ಬೆಲೆ ಎಷ್ಟು ಅಂತ ಹೇಳ್ತಾರೆ. ಆಗ ಸ್ಕ್ಯಾನ್ ಮಾಡುವಾಗ ನೀವು ಎಲ್ಲ ಪೇಮೆಂಟ್ ಮಾಡುವ ಹಂತದಲ್ಲಿ 708 ಅನಂತವಾಗಿ ಮತ್ತೆ ನನ್ನ ಹತ್ರನೇ ಬಾ ಅಂತ ಕೇಳಿ ಆಮೇಲೆ ಪೇಮೆಂಟ್ ಮಾಡಿ. ಇದು ತುಂಬಾ ಯೂಸ್ಫುಲ್ ಟೆಕ್ನಿಕ್. ಈ ನಂಬರಲ್ಲಿ ಯಾವ ಶಕ್ತಿ ಇದೆ ನೋಡಿ, 708. ಈ 7 ಮತ್ತೆ 8 ಸೇರಿಸಿದಾಗ 15 ಬರುತ್ತೆ. ಆ 15 ಪುನಃ ಸೇರಿಸಿದಾಗ 1 + 5 6 ಬರುತ್ತೆ. 6 ಲಕ್ಷ್ಮಿಯ ಸಂಖ್ಯೆ, ಮಾತೆ ಮಹಾಲಕ್ಷ್ಮಿಯ ಸಂಖ್ಯೆ. ಪರೀಕ್ಷೆ ಬೇಕಾದ್ರೆ ನಾಳೆ ಒಂದ್ ದಿವಸನೇ ಪರೀಕ್ಷೆ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಖರ್ಚೇ ಇಲ್ಲದಂತಹ, ನಾವೆಷ್ಟು ಹಣ ಖರ್ಚು ಮಾಡ್ತೀವಿ ಅದ್ರ 3-4 ಪಟ್ಟು ಹಣ ನಮಗೆ ವಾಪಸ್ ಬರುತ್ತೆ ಇದರಿಂದ. ಅದ್ಭುತವಾದ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಇಂತಹ ಖರ್ಚೇ ಇಲ್ಲದ ರೆಮಿಡಿಯನ್ನ ಪ್ರತಿದಿನ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ಜೀತ್ ಮೀಡಿಯಾದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಪ್ರತಿದಿನ ಬರ್ತಾ ಇರ್ತೀನಿ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ನಿಮ್ಮ ಮನೆಯಲ್ಲೇ ಸಾಕಷ್ಟು ವಸ್ತುಗಳಿದೆ, ಅದನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೊಡೆದೋಡಿಸ್ಬೋದು. ನೀವು ಮಾಡಿ ನೋಡಿ.
ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ಫ್ರೆಂಡ್ಸ್, ನೇಬರ್ಸ್, ಯಾಕೆಂದ್ರೆ ಅವ್ರ ಜೀವನದಲ್ಲೂ ಕಷ್ಟ ಇರ್ಬೋದಲ್ಲ, ಈ ವಿಡಿಯೋ ನೋಡಿ ಅವ್ರಿಗೂ ಕಷ್ಟ ಪರಿಹಾರ ಆಗ್ಬೋದಲ್ಲ, ಅದರ ಪುಣ್ಯದ ಫಲ ನಿಮಗೂ ಪ್ರಾಪ್ತಿಯಾಗುತ್ತೆ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.